Hi, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ನಿಮಗೆ ಗೊತ್ತಿರುತ್ತೆ. ವ್ಲಾಗ್ ಅಲ್ಲ, ನಾರ್ಮಲ್ ವಿಡಿಯೋನೇ. ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ನಾನು ಸ್ವಲ್ಪ ದಿನ ಬಿಟ್ಟು ಇದ್ರ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೆ. ನನ್ನ ಸ್ಲಿಪ್ಪರ್ ಅಲ್ಲಪ್ಪ. ಬಟ್ ತುಂಬ ಜನ ಕೇಳ್ತಾ ಇದ್ರಿ, ಇವಾಗ ಸಿ ಸೆಕ್ಷನ್ ಆಗಿದೆ, I think two month ಆಗ್ತಾ ಬಂತು, ನಿಮ್ಮ ಟಮ್ಮಿ ಫ್ಯಾಟ್ನ ಯಾವ ರೀತಿ ರೆಡ್ಯೂಸ್ ಮಾಡಿದ್ರಿ ರೆಡ್ಯೂಸ್ ಮಾಡಿದ್ರಿ ಮತ್ತೆ ಹೇಗೆ ಸಡನ್ ಆಗಿ ವೆಯ್ಟ್ ಲಾಸ್ ಆದ್ರಿ ಅಂತ ಅಂದ್ಬಿಟ್ಟು. ಆ, ಇದ್ರ ಬಗ್ಗೆ ಹೇಳೋಣ ಇವಾಗ. ಅಂದರೆ ಹೊಸದ್ರಲ್ಲೇ ಎಲ್ಲ ಹೇಳಿದ್ರೆ ಚೆನ್ನಾಗಿರುತ್ತೆ, ಆಮೇಲೂ ಹೇಳ್ಬೋದು. ಬಟ್ ಇವಾಗ ಕೇಳ್ತಿದ್ದೀರಾ, ತುಂಬಾ ಕಾಮೆಂಟ್ಸ್ಗಳು ಬರ್ತಿದೆ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ಬಾಣಂತಿ ಅಂತ ಅಂದರೆ ತುಂಬಾ ಸ್ಟ್ರಿಕ್ಟಾಗಿ ಕಾಟನ್ ಹಾಕೊಂಡಿರ್ಬೇಕು, ಬಟ್ಟೆ ಕಟ್ಟಿರಬೇಕು, ಬೆಚ್ಚಗಿರ್ಬೇಕು ಯಾವಾಗ್ಲೂ. ಬಿಸಿ ಬಿಸಿ ನೀರಿನ ಸ್ನಾನ, ಅವ್ರು ಕೊಡೋ ಊಟ, ಅವರಿರೋ ರೀತಿ ಎಲ್ಲನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಜಸ್ಟ್ ವೀಡಿಯೋಗೆ ಮಾತ್ರ ನಿಮಗೆ ಹಿಂಗೆ ಕಾಣಿಸ್ಕೋತೀನಿ, ಬಟ್ಟೆ ಈ ಥರ ಹಾಕೊಂಡು ಆ್ಯಂಡ್ ನಾರ್ಮಲ್ ಆಗಿ ಕಾಣಿಸ್ತೀನಿ. ಬಟ್ ನಮ್ಮನೇಲಂತೂ ಬಾಣಂತನ ಸಿಕ್ಕಾಪಟ್ಟೆ ಸ್ಟ್ರಿಕ್ಟಾಗಿ ಮಾಡ್ತಾರೆ ನಮ್ಮ ಮಮ್ಮಿ ಅಂತ ಹೇಳ್ಬೋದು. ಬಿಸಿ ನೀರಿನ ಸ್ನಾನ ನನ್ನ ಮೊದಲನೇ ಡೆಲಿವರಿ ಆದ್ಮೇಲೂ ಅಷ್ಟೇ, ಬುಜ್ಜಿ ಇದ್ರಲ್ಲೂ ಅಷ್ಟೇ ಸ್ಟ್ರಿಕ್ಟ್ ಆಗಾಯಿತು. ಬಟ್ ನಾನು ಅಷ್ಟು ಬೇಗ ಅಂದರೆ ಕ್ವಿಕ್ಕಾಗಿ ನಾನು ಇಳ್ದಿರ್ಲಿಲ್ಲ, ಇಷ್ಟು ರೆಡ್ಯೂಸ್ ಆಗಿರಲಿಲ್ಲ. ಬಟ್ ಪರಮಲ್ಲಿ ಸಿಕ್ಕಾಪಟ್ಟೆ ಬೇಗನೆ ಡೌನ್ ಆಗುತ್ತೆ. ಆ ಬುಜ್ಜಿದ್ರಲ್ಲಿ ಟೆನ್ ಕೆ ಜಿ ಟ್ವೆಂಟಿ ಡೇಸ್ಗೆ ರೆಡ್ಯೂಸ್ ಆಗಿದೆ. ಬಟ್ ಪರಮ್ ಊಟ ಆದಮೇಲೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ಡೇಸ್ಗೆ ನಾನು ten K G ten K G reduce ಆಗೋದೆ. Because ಅದೇ ಹೇಳಿದ್ವಲ್ಲ, ನಮ್ಮ ಊಟ ತಿನ್ನೋ ಶೈಲಿ ಆಗಿರ್ಬೋದು, ನಾವಿರೋ ರೀತಿ ಆಗಿರ್ಬೋದು. ಸೊ ನಮಗೆ ಬಿಸಿ ನೀರಿನ ಸ್ನಾನ ತುಂಬಾ ಇಂಪಾರ್ಟೆಂಟು. ಮತ್ತು ಹೊಟ್ಟೆಗೆ ಬಟ್ಟೆ ಕಟ್ತೀನ ಅಂತಲೂ ತುಂಬ ಜನ ಕೇಳ್ತಾ ಇದ್ರಿ, ಅದ್ರ ಬಗ್ಗೆನೂ ಮಾತಾಡ್ತೀನಿ. ನಾನು ಬೆಲ್ಟೆಲ್ಲ ಯೂಸ್ ಮಾಡಿದ್ದು ಫಿಫ್ಟೀನ್ ಡೇಸ್ ಆದಮೇಲೆ, because ನಂದು ಇನ್ನು ಸ್ಟಿಚಸ್ ಎಲ್ಲ ಇತ್ತಲ್ವ, ದಿನ ಹಾಗೆ ಇರುತ್ತೆ, ಹಸಿ ಇರುತ್ತೆ. ಸೊ ನಂದು ಸ್ಟಿಚಸ್ ಏನು ಬಿಚ್ಚೋ ಥರ ಅಲ್ಲ, ನಾರ್ಮಲ್ ಅದೇ ಅಬ್ಸರ್ವ್ ಆಗುತ್ತೆ ಆ ಥರ. ಸೊ ಸ್ಟಿಚಸ್ ಎಲ್ಲ ಒಣಗಿದ್ಯಾ, ಏನಾಗಿದೆ ಎಲ್ಲ ಆಗಿ ಫಿಫ್ಟೀನ್ ಡೇಸ್ ಆದಮೇಲೆ ಓಕೆ you can go ಅಂತ ಹೇಳಿದ್ರು ಬೆಲ್ಟ್ಗೆ. ಸೊ ಡಾಕ್ಟರ್ ಹೇಳಿದ ಬೆಲ್ಟನ್ನೇ ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಇನ್ನು ನನ್ನ ವೆಯ್ಟ್ ಲಾಸ್ ಬಗ್ಗೆ ಹೇಳಬೇಕು ಅಂತಂದರೆ ಫ್ರೆಂಡ್ಸ್, ನಮ್ಮ ಮನೆ ಜಾಸ್ತಿ ನಾನ್ ವೆಜ್ ಇರುತ್ತೆ. ನಾನ್ ವೆಜ್ಜಲ್ಲಿ ನಾಟಿ ಕೋಳಿ, ತಲೆಕಾಲು ಸಾಂಬಾರು ಇದು ಜಾಸ್ತಿ ಇರುತ್ತೆ. ಬಾಣಂತಿ ಅಂತ ಅಂದರೆ ಬಾಣಂತಿರಿಗೆ ಜಾಸ್ತಿ ತಲೆಕಾಲು ಸಾಂಬಾರು, ಅಂದರೆ ನಾನ್ ವೆಜ್ ತಿನ್ನೋರಿಗೆ ತಲೆಕಾಲು ಸಾಂಬಾರು, ನಾಟಿ ಕೋಳಿ ವಾರದಲ್ಲಿ ಮೂರು ಸಲ ಇದ್ದೇ ಇರುತ್ತೆ. ನಮ್ಮನೇಲೂ ಕಂಪಲ್ಸರಿ ಹಾಗೇನೆ. ಇನ್ನು ಸೊಪ್ಪು ತರಕಾರಿ, ಇನ್ನು ಸೊಪ್ಪಿನ ವಿಷಯಕ್ಕೆ ಬಂದ್ವಿ ಅಂತಂದರೆ ಸಬ್ಬಸಿಗೆ ಸೊಪ್ಪು ಹಾಲನ್ನು ಜಾಸ್ತಿ ಮಾಡುತ್ತೆ ಮಗುಗೆ. ಆ್ಯಂಡ್ ತಾಯಿ ಮಗು ಇಬ್ಬರು ಬೆಚ್ಚಗಿಡೋದಕ್ಕೆ, ಅಂದರೆ ಬಾಡಿ ಹೀಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಸಬ್ಬಸಿಗೆ ಸೊಪ್ಪು, ಮೆಂತೆ, ಪಾಲಕ್ ಇದು ಮೂರು ಮಿಕ್ಸ್ ಮಾಡಿ ಕೊಡೋದು, ಅದು ಕೂಡ ಅಷ್ಟೇ ತುಂಬಾ ಹೆಲ್ಪ್ ಆಗುತ್ತೆ. ಇದು ಹಾಲನ್ನ ಜಾಸ್ತಿ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಮತ್ತು ನಾನು ಮೆಂತ್ಯ ಮುದ್ದೆನ ಆಫ್ಟರ್ ಒನ್ ಮಂತ್ ಆದಮೇಲೆ ಶುರು ಮಾಡಿದ್ರು ನನಗೆ. Because ಬಾಣಂತಿ ಇರ್ತಾರೆ, ತಾಯಿ ಸೊಂಟ ಸೊಂಟ ನೋವೆಲ್ಲ ಬರುತ್ತೆ. ಸೊ ಅದರಿಂದ ಸ್ಟ್ರಾಂಗ್ ಆಗಿರಬೇಕು, ಸೊಂಟ ನೋವೆಲ್ಲ ಬರಬಾರ್ದು, ಇವಾಗಿಂದಾನೇ ಗಟ್ಟಿ ಆಗಬೇಕು ಅಂತ ಅಂದ್ಬಿಟ್ಟು ಮೆಂತ್ಯ ಮುದ್ದೆನ ಕೊಡ್ತಾರೆ. ಮತ್ತು ಒಂದಷ್ಟು ಚಟ್ನಿ ಪುಡಿಗಳನ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ಇನ್ನು ಕಾಫಿ, ಬುಜ್ಜಿದ್ರಲ್ಲಿ ನಾನು one month one and half ಮಂತ್ವರೆಗೂ coffee ಕುಡ್ದಿದ್ದೆ. ಆದರೆ ಪರಮಲ್ಲಿ ಅವನಿಗೆ ಜಾಸ್ತಿ ಹೀಟ್ ಇರೋದನ್ನ ತೊಗೊಂಡ್ರೆ ಆಗಲ್ಲ, ಅವನಿಗೆ ಹೊಟ್ಟೆ ನೋವು ಬರುತ್ತೆ, ಮೋಷನ್ ಮಾಡುವಾಗ ಅಳ್ತಾನೆ, ಈ ಥರ ಎಲ್ಲ ಮಾಡ್ತಾನೆ ಅಂತ ಅಂದ್ಬಿಟ್ಟು ಜಾಸ್ತಿ ಕಾಫಿ ಕುಡಿಲಿಲ್ಲ ಈ ಸಲ. ಬಟ್ ಕುಡ್ದೆ, ತುಂಬ ಕುಡಿಲಿಲ್ಲ. ಇನ್ನು ಸೊಪ್ಪಲ್ಲೂ ಅಷ್ಟೇ ಜಾಸ್ತಿ ಹೀಟಾಗಿರೋದನ್ನ ತೊಗೊಂಡ್ರು ಇವ್ನಿಗಾಗಲ್ಲ, ಹೊಟ್ಟೆ ನೋವು ಬರೋದು, ಅಳೋದು ಹಿಂಗೆಲ್ಲ ಆಗ್ತಾರೆ. ಮಕ್ಕಳಲ್ಲಿ ಕಲ್ಲು ತಿಂದು ಅರಗಿಸೋಂಥ ಮಕ್ಕಳು ಇರ್ತಾರೆ, ಸಣ್ಣ ಪುಟ್ಟದ್ದು ತಿಂದರೂ ಹೀಟ್ ಆಗುವಂಥ ಮಕ್ಕಳು ಇರ್ತಾರಂತಲ್ಲ. ನನಗೆ ಇಬ್ಬರು ಮಕ್ಕಳಲ್ಲೂ ಎಕ್ಸ್ಪೀರಿಯನ್ಸ್ ಆಗಿದೆ. ಬುಜ್ಜಿ ಬೇಬಿಲಿ ನಾನು ಏನು ತಿಂದ್ರೂ ಅವ್ನು ಒಂದಿನ ಹೊಟ್ಟೆ ನೋವು ಬಂದು ಅಳ್ತಿರ್ಲಿಲ್ಲ. ಅವನಿಗೆ ನಾನು ಏನು ಫುಡ್ ತಿಂದರೂ ಅಡ್ಜಸ್ಟ್ ಆಗಿಬಿಡ್ತಿತ್ತು. ಆದರೆ ಪರಮಲ್ಲಿ ಹಂಗಲ್ಲ, ನಾನು ಏನು ಫುಡ್ ತಿಂದಲು ಹೀಟ್ ಇರೋ ಹೀಟ್ ಇರೋ ಪದಾರ್ಥ, ಗಟ್ಟಿಗಿರೋ ಪದಾರ್ಥ ಏನೇ ತಿಂದ್ರೂ ಅವ್ನಿಗೆ ಅಡ್ಜಸ್ಟ್ ಆಗಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಅದರಲ್ಲೂ ನೋಡಿಕೊಂಡು ತಿಂತಾ ಇದ್ದೀನಿ. ಇನ್ನು ನಾನು ವೆಯ್ಟ್ ಲಾಸ್ ವಿಷಯಕ್ಕೆ ಬಂದೆ ಅಂತಂದರೆ ಫಿಫ್ಟೀನ್ ಡೇಸ್ಗೆ ಟೆನ್ ಕೆ ಜಿ ರೆಡ್ಯೂಸ್ ಆಗಿದೆ. ಸೊ ನಾನು ಬೆಲ್ಟನ್ನ ಆಫ್ಟರ್ ಫಿಫ್ಟೀನ್ ಡೇಸ್ ಆದಮೇಲೆ ಯೂಸ್ ಮಾಡಿದ್ದು. ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕಿರ್ತೀನಿ, ನೈಟ್ ಹಾಕಲ್ಲ, ನೈಟ್ ಬಿಚ್ಚಿಬಿಡ್ತೀನಿ, ಊಟ ಮಾಡೋ ಟೈಮಲ್ಲಿ ಬಿಚ್ಚಿಡ್ತೀನಿ. ಇನ್ನು ಇನ್ನೇನು ಅಂತಂದರೆ ಮೇಯ್ನು ಬಾಣಂತಿಯಲ್ಲಿ ಕಟ್ನಿಟ್ಟಾಗಿ ಇರೋದು. ಕಾಲಕ್ಕೆ ಸಾಕ್ಸು, ನಾನು ಕಾಲಿಗೆ ಸಾಕ್ಸ್ ಹಾಕಲ್ಲ, ನಾನು ಸ್ಲಿಪ್ಪರ್ ಹಾಕ್ಕೊಂಡೆ ವಾಕ್ ಮಾಡೋದು. ಇನ್ನು ಥಂಡಿ ಆಗುವಂಥದ್ದು ಅಂದರೆ ಶೀತ ಆಗೋದು ಏನು ತಿನ್ನಲ್ಲ, ಆಲೂಗೆಡ್ಡೆ, ಕುಂಬಳಕಾಯಿ, ಬದನೆಕಾಯಿ ಈ ಥರದ್ದೇನು ಕೊಡಲ್ಲ ನಮ್ಮ ಮನೇಲಿ. ಇನ್ನು ನಾರ್ಮಲ್ ಫುಡ್ ಎಲ್ಲನೂ ತಿಂತೀನಿ, ಈಗ ಎಲ್ಲನೂ ತಿಂತೀನಿ. ಬಟ್ ಅದೇ ಶೀತ ಆಗೋ ಪದಾರ್ಥನ ಯಾವುದೂ ತಿನ್ನಲ್ಲ. ಇನ್ನು ಅದನ್ನು ಬಿಟ್ಟರೆ ಆರೈಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತಾಯಿ ಮಗುಗೆ ಆರೈಕೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನಾನು ಬಾಣಂತಿಯರಲ್ಲಿ ನೋಡಿರೋ ಮಟ್ಟಕ್ಕೆ ಬಾಣಂತಿ ಟೈಮಲ್ಲಿ ಚೆನ್ನಾಗಿ ಆರೈಕೆ ಮಾಡ್ತಾರೆ ನಿಜ. ನಾವು ಹಾಗೆ ಊಟನೂ ತಿನ್ನಬೇಕು. ನಮ್ಮಮ್ಮಿ ನಾನು ತುಪ್ಪ ತಿನ್ನಲ್ಲ ಅಂದ್ಬಿಟ್ಟು ನನಗೆ ಅಂತಲೇ ಸಪ್ರೇಟ್ ಸಾಂಬಾರೆಲ್ಲ ಮಾಡ್ತಾರೆ. ಅಂದರೆ ಸೊಪ್ಪಿನ ಗೊಜ್ಜು, ಮತ್ತು ಬೆಳ್ಳುಳ್ಳಿ ಪಜ್ಜಿ ಇದೆಲ್ಲ ಮಾಡ್ತಾರಲ್ಲ, ಅದಕ್ಕೇ ತುಪ್ಪ ಹಾಕಿನೇ ಹುರಿದ್ಬಿಟ್ಟು ಒಂದು ಸ್ಪೂನ್ ಹಾಕಿ ಹುರಿದ್ಬಿಟ್ಟು ನಾನು ಒಬ್ಳಿಗೆ ಆಗ್ಬೇಕಷ್ಟು, ಅದು ಇನ್ಯಾರೂ ತಿನ್ನಂಗಿಲ್ಲ ಅನ್ನೋ ರೀತಿ ಮಾಡಿಕೊಡ್ತಾರೆ. ನಾನು ತುಪ್ಪ ಡೈರೆಕ್ಟ್ ತಿನ್ನೋಕೆ ಇಷ್ಟಪಡಲ್ಲ. ಇನ್ನು ಹಾಲು ಕುಡಿತೀನಿ ಇವಾಗ, ಅದು ನಮ್ಗೆ ಇಂಪಾರ್ಟೆಂಟ್ ಅಲ್ವಾ. ನೀರು ಚೆನ್ನಾಗಿ ಕುಡಿತೀನಿ, ಎಷ್ಟು ಕುಡಿತೀನೋ ನಂಗೆ ನೀರು ಕುಡಿದ್ರೆ ಕುಡ್ದಂಗೆ ಅನ್ಸಲ್ಲ, ಅಷ್ಟು ನೀರನ್ನ ಕುಡಿತೀನಿ. ಕಟ್ನಿಟ್ಟಿನ ಆರೈಕೆ ಏನು ಹೇಳಿದ್ವಿ ಹಾಗೆ. ಬಟ್ ಬಾಣಂತಿಯರಲ್ಲಿ ದಪ್ಪ ಆಗೋರು ಇರ್ತಾರೆ, ಸಣ್ಣ ಆಗೋರು ಇರ್ತಾರೆ. ನಾನು ಸಣ್ಣ ಆಗೋ ಕ್ಯಾಟಗರಿ ನಂದು. ದಪ್ಪ ಅಂದರೆ ಆಟೋಮೆಟಿಕ್ ಬಾಣಂತಿಯಲ್ಲಿ ದಪ್ಪ ಆಗ್ತಾರೆ, ಆಮೇಲೆ ಫೀಡೆಲ್ಲ ಮಾಡಿಸೋದು ಬಿಡ್ತೀವಲ್ಲ ಅವಾಗ ಚೆನ್ನಾಗಾಗ್ತಾರೆ. ಸೊ ಅದು ಒಬ್ಬೊಬ್ರದ್ದು ಅವ್ರ ದೇಹದ ಮೇಲೆ ಅದು ರಿಸಲ್ಟ್ ಬರೋದು. ಬಟ್ ನನಗೆ ದಪ್ಪ ಆಗೋದು ಅಂತ ಏನಿಲ್ಲ. ಇವಾಗ ನಾನು ಬಾಣಂತನದಲ್ಲಿ ಸಣ್ಣನಾಗಿ ಹೋಗ್ಬಿಡ್ತೀನಿ. ನಾನು ದಪ್ಪ ಆಗೋದು ಯಾವಾಗ ಅಂತಂದರೆ ಪಿ ಸಿ ಓ ಡಿ ಟೈಮಲ್ಲಿ ನಾನು ವೆಯ್ಟ್ ಗೇನ್, ಆಟೋಮೆಟಿಕ್ ವೆಯ್ಟ್ gain ಆಗ್ತೀನಿ. ಬಟ್ ನಾನು ಸಣ್ಣನೇ ಇದ್ದಿದ್ದು, ಏನು ಸೆವೆಂಟಿ ಕೆ ಜಿ ಇದೆ ಪರಮ್ ಡೆಲಿವರಿ ದಿನ. ಇವಾಗ ಫಿಫ್ಟಿ ಫೈವ್ ಇದ್ದೀನಿ. ಪರಮ್ಗಿನ್ನ ಟೂ ಮಂತ್ಸ್ ಆಗೋಕೆ ಇನ್ನೂ ಫೈವ್ ಸಿಕ್ಸ್ ಡೇಸ್ ಇದೆ. ಸೊ ಅಷ್ಟರಲ್ಲಿ ನಾನು ನಾರ್ಮಲ್ ವೆಯ್ಟಿಗೆ ಬಂದುಬಿಟ್ಟೆ. ಅದು ನನಗೂ ಗೊತ್ತಿಲ್ಲ ಹೆಂಗೆ ವೆಯ್ಟ್ ಲಾಸ್ ಆದೆ ಅಂತ. ಬಟ್ ನಾನು ಇವನಿಗೆ ಅಡ್ಜಸ್ಟ್ ಆಗಲ್ಲ ಅಂತಲೇ ಅದು ಇದು ಏನು ತಿನ್ನೋಕೆ ಹೋಗಲ್ಲ. ಯಾಕಂದರೆ ಮಕ್ಕಳು ಆರೋಗ್ಯ ನಮಗೆ ಇಂಪಾರ್ಟೆಂಟು. ಹೊಟ್ಟೆ ನೋವು ಬಂದು ಅಳೋದು, ಇಡೀ ರಾತ್ರಿ ಎಲ್ಲ ಚಂಡಿ ಮಾಡ್ತಾನೆ ಒಂದೊಂದು ಟೈಮು. ಅದಕ್ಕೆ ನಮ್ಮ ಮನೇಲಿ ಹಾಗೆ. ಬಟ್ ಆ್ಯಂಡ್ ನಾನು ಈ ರೂಮ್ ಬಿಟ್ಟು ಹೊರಗಡೆ ಹೋಗಲ್ಲ. ಯಾರಾದರೂ ಬಂದರು ಅಂತಂದ್ರೂ ಈ ರೂಮ್ ಬಿಟ್ಟು ಹೊರಗಡೆ ಹೋಗಲ್ಲ. ನನಗೆ ಏನಾದರೂ ಕೆಲಸ ಇತ್ತು ಅಂತಂದರೆ ಪಾಪನ ಇಲ್ಲಿ ಬಿಟ್ಟು ಮಮ್ಮಿ ಹತ್ರ ನಾನು ಪ್ರಮೋಷನ್ ವೀಡಿಯೋ ಮಾಡ್ಕೊಂಡು ಬಂದ್ಬಿಡ್ತೀನಿ. ಅದನ್ನು ಬಿಟ್ಟು ಗಾಳಿ ಕರ್ಕೊಂಡೋಗಿ ಕೂತ್ಕೊಳ್ಳೋದು, ನಾನು ಗಾಳಿಗೆ ಹೋಗೋದು ಅದೆಲ್ಲ ಆಗಲ್ಲ. ಈ ಈ ನಮ್ಮ ರೂಮ್ ಹೆಂಗಿದೆ ಅಂತಂದರೆ ಬಾಣ್ತಿಯರ್ಗೆ ಹೇಳಿ ಮಾಡಿದಂಥ ರೂಮ್ ಅನ್ನೋ ರೀತಿ ಇದೆ. Because ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಇಲ್ಲಿ ಸಿಕ್ಸ್ ವಿಂಡೋಸ್ ಇದೆ, ಅದನ್ನು ಕ್ಲೋಸು. ಬಾಲ್ಕನಿ ಡೋರ್ ಓಪನ್ ಮಾಡಲ್ಲ. ವಾಶ್ರೂಮಲ್ಲೂ ಒಂದು ದೊಡ್ಡ ವಿಂಡೋ ಇದೆ, ಅದನ್ನೂ ಓಪನ್ ಮಾಡಲ್ಲ. ಅಂದರೆ ಸಿಕ್ಕಾಪಟ್ಟೆ ಬೆಚ್ಚಗಿರುತ್ತೆ. ಬೆಚ್ಚಗಿರಬೇಕು ಯಾವಾಗಲೂ. ಬಾಣಂತಿಯಲ್ಲಿ ನಾವು ಎಷ್ಟು ಕಟ್ನಿಟ್ಟಾಗಿರ್ತೀವಿ ಅದು ನಮ್ಮ ಮುಂದಕ್ಕೇ ನಮಗೇನೆ ಒಳ್ಳೆಯದು. ಸೊ ಇದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀನಿ, ಹಾಗಾಗಿ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಅನ್ಕೋತೀನಿ. ಇಷ್ಟೇ ನಾವು ತಿನ್ನೋ ಆಹಾರ, ಬಿಸಿ ನೀರು ತುಂಬಾ ಇಂಪಾರ್ಟೆಂಟು. ನಮ್ಮನೆ ಸೋಲಾರು ಗೀಝರು ಎಲ್ಲನೂ ಇದೆ. ಸೊ ಬಿಸಿ ನೀರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗಂತೂ ಅದರಲ್ಲಿ ಕೊರತೆನೇ ಇಲ್ಲ ಬಿಡಿ ಬಿಸಿನೀರಲ್ಲಿ. ಆ ರೇಂಜಿಗೆ ಬಿಸಿನೀರು ಎಫೆಕ್ಟ್ ನನಗಿದೆ. ಸಾಕು ಸಾಕು ಅನ್ಸ್ಬಿಡುತ್ತೆ. ಆ್ಯಂಡ್ ಬಿಸಿನೀರೆಲ್ಲ ಆದಮೇಲೆ ಒಂದೆರಡು ಬ್ಲ್ಯಾಂಕೆಟ್ ಹೊಚ್ಕೊಂಡು ಮಲ್ಕೊಂಡ್ರೆ ಸ್ವೆಟ್ಟಿಂಗ್ ಹೆಂಗೆ ಆಗ್ತಿರ್ತೀವಿ, ಕಂಪ್ಲೀಟ್ ಬಾಡಿ ಸ್ವೆಟ್ಟಿಂಗ್, ಜಳ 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 ಅಂತ. ಯಾಕಂದರೆ ಅದು ನಮ್ಮ ಫ್ಯಾಟ್ನೆಸ್ನ ಹೊರ ಹಾಕ್ತಾ ಇರುತ್ತಂತೆ. ಸೊ ಇದನ್ನೆಲ್ಲ ಫಾಲೋ ಮಾಡಿದ್ದೀನಿ, ಹಾಗಾಗಿನೇ ನಾನು ವೆಯ್ಟ್ ಲಾಸ್ ಆಗಿರೋದು. ಸೊ ಇದು ಈ ಸದ್ಯಕ್ಕೆ ನಾನು ಶೇರ್ ಮಾಡ್ಕೋಬೇಕಾದಂಥ ಎಲ್ಲ ವಿಷಯಗಳನ್ನು ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಊಟನೂ ತಿಂತೀನಿ ನಾನು, ಅದೇ ಹೇಳದ್ನಲ್ಲ, ಶೀತ ಆಗುವಂಥದ್ದನ್ನ ಬಿಟ್ಟು ಇನ್ನೆಲ್ಲ ಊಟನೂ ನಾನು ತಿಂತಾ ಇದ್ದೀನಿ. ಸೊ ಹಂಗಾಗಿ ನಾನು ವೆಯ್ಟ್ ಲಾಸ್ ಆಗಿದ್ದೀನಿ. ನನಗೂ ಇದೆ, ಟಮ್ಮಿ ಇದೆ, ಬಟ್ ಅಷ್ಟಿಲ್ಲ. ಟಮ್ಮಿ ಇದೆ ಯಾಕಂತಂದರೆ ಸಿ ಸೆಕ್ಷನ್ ಆಗಿರೋದ್ರಿಂದ, ಸಿ ಸೆಕ್ಷನ್ ಆಗಲಿ ನಾರ್ಮಲ್ ಆಗಲಿ ಆಗಿರೋದ್ರಿಂದ ನಿಧಾನಕ್ಕೆ ಅದು ಆಗಬೇಕು. ಯಾಕಂದರೆ ಸಿಕ್ಸ್ ಮಂತ್ ಆಗಬೇಕು ಅಂತಾರೆ. ಗರ್ಭಕೋಶ ಕರೆಕ್ಟಾಗಿದ್ರು ಪ್ಲೇಸಲ್ಲಿ ಕೂರಬೇಕು. ಬ ದೊಡ್ಡದಾಗಿರೋ ಗರ್ಭಕೋಶ ಸಣ್ಣದಾಗಿ ಆಗಬೇಕು ಅಂತಂದರೆ ಮಿನಿಮಮ್ ಸಿಕ್ಸ್ ಮಂತ್ ಆದರೂ ಆಗಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸಣ್ಣ ಆಗುತ್ತೆ, ಇನ್ನೂ ಸಣ್ಣ ಆಗುತ್ತೆ. ಬಟ್ ಬೆಲ್ಟೆಲ್ಲ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೇ, ಇದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ, ಶೇರ್ ಮಾಡಿದ್ದೀನಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.